ಕೂಡಲ ಸಂಗಮ ಪೀಠದ ಮಠಕ್ಕೆ ಬೀಗ ಹಾಕಿದ ಪ್ರಕರಣ ಸ್ವಾಮೀಜಿ ಅವರು ಭಾಳ ನೊಂದ್ಕೊಂಡಿದ್ದಾರೆ.
ನೋಡ್ರಿ, ಅವನ ಅಂತ್ಯಕಾಲ ಬಂದೈತೆ ಕಾಶಪ್ಪನವ್ರದ್ದು. ಯಾವಾಗಲೂ ದೀಪ ಮುಗಿಯುವಂದು ಭಾಳ ಬಗ್ಗ ತೋರಿತೈತಲ್ಲ, ಹಂಗೆ ಮಾಡ್ಲಕತ್ತಾನ, ಮಾಡಲಿ. ಇಡೀ ಸಮಾಜ ಅವನ ಹಿಂದಿಲ್ಲ, ಯಾರೂ ಇಲ್ಲ. ಕೂಡಲ ಸಂಗಮ ಸ್ವಾಮಿಗಳು ಸಮುದಾಯದ ಸಲುವಾಗಿ ಹೋರಾಟ ಮಾಡ್ಲಕತ್ತಾರ. ಇಡೀ ಸಮಾಜ ಅವ್ರ ಹಿಂದೆ ಇದೆ. ಅವ್ರು ಯಾವ ರಾಜಕೀಯ ಪಕ್ಷದ ಪ್ರತಿನಿಧಿ ಅಲ್ಲ, ಏನು ಕಾಂಗ್ರೆಸ್ನೂ ಅಲ್ಲ, BJPನೂ ಅಲ್ಲ, JDS ಅಲ್ಲ. ಅವ್ರು ಸಮುದಾಯದ ಸಲುವಾಗಿ ಹೋರಾಟ ಮಾಡ್ಲಕತ್ತಾರ. ಇಡೀ ಸಮಾಜ ಅವ್ರ ಹಿಂದದ, ನಾವು ಎಲ್ಲರೂ ಹಿಂದದೀವಿ.
ಅಲ್ಲ, Yatnal ಅವ್ರ ಹಿಂದೆ ಅಡ್ಡಾಡ್ಲಿಕ್ಕತ್ತದ ತೊಂದರೆ ಆಯ್ತಾ ಅಂತ ಅವ್ರಿಗೆ.
ಯಾಕೆ
ಬರೇ Yatnal ಅವ್ರ ಮನೆಗೆ ಹೋಗಿ ಕೂಡ್ತಾರೆ, ಅವ್ರ ಬಗ್ಗೆ ಸಭೆ ಮಾಡ್ತಾರೆ ಅಂತೇಳಿ ಕಾಶಪ್ಪನವ್ರು ಇದು ಮಾಡಿದಾಗ.
Yatnal ನಾ ಏನೋ ಅವ್ರ ಕಡೆಯಿಂದ ಉಪಕಾರ ತೊಗೊಂಡಿಲ್ಲ ರೀ. ಯಾವ ಸ್ವಾಮಿಗಳ ಕಡೆಯಿಂದ, ಯಾವ ಜಗದ್ಗುರುಗಳ ಕಡೆನೂ ನಾ ತೊಗೊಂಡಿಲ್ಲ. ಯಾವ ಜಗದ್ಗುರುಗಳ ಬಳಿ ಹೋಗಿ ಕಾಲು ಮುಗೋದು, ನನಗೆ ಮಂತ್ರಿ ಮಾಡಿಸ್ರಪ್ಪ ಅವ್ರ, ನಿಮಗೆ 11 ಲಕ್ಷ ರೂಪಾಯಿ ಪಾದ ಪೂಜೆ ಮಾಡ್ತೀನಿ ಅಂತ ಯಾವ ಸ್ವಾಮಿ ಬಳಿ ಹೋಗೋದು ಇಲ್ಲ. ಭಾಳ ಸ್ವಾಮಿಗಳು ಕಾಲು ಮುಗಿದು ಭಾಳ ಕಡಿಮೆನ. ಭಾಳ ಆದ್ರೆ ಭಾಳ ನನಗೆ ಯೋಗ್ಯ ಅನ್ನಿಸಿದ್ರೆ ಸಿದ್ದೇಶ್ವರ ಅಪ್ಪರು ಕೆಲವೊಂದು ಮಂದಿ ಅದಾರ, ಅವ್ರಿಗೆ ಅಟ್ಟೆ ಕಾಲು ಮುಗಿತೀನಿ. ಹಾಂ, ಎಲ್ಲರಿಗೂ ಹೋಗಿ ಕಾಲು ಮುಗಿಯೋ ಮಗನೂ ಅಲ್ಲ ಅವ.
ಹಾಂ, ಅದು ಯಾಕೆ ನಿಮ್ಮನ್ನ ಟಾರ್ಗೆಟ್ ಕಾಶಪ್ಪನವ್ರು ಯಾಕೆ ಮಾಡ್ತಾರೆ?
ಹಂಗೆ ಅವ ಏನದ, ನೀವು ಯಾಕೆ ಮೀಡಿಯಾದವ್ರು ಅವ್ನ ಹೈಲೈಟ್ ಮಾಡಕತ್ತೀರೋ ಗೊತ್ತಿಲ್ಲ. ಒಬ್ಬೊಬ್ಬರು ಅಯೋಗ್ಯರನ್ನ ಇಟ್ಟು ಹೀರೋ ಮಾಡ್ಲಕ್ಕೆ ಹೋಗ್ತಿರಲ್ಲ ನಿಮ್ಮ TRP ಸಲುವಾಗಿ ಅಂತ ಲೋಪರ್ಗಳನ್ನೆಲ್ಲ ನೀವು ಮಾಡಬಾರ್ದು. ಅವನ ಸಂಸ್ಕೃತಿ ಹೆಂಗೈತೆ ನೋಡಿಬಿಡ್ರಲ್ಲ. ಏನಾರೇ ಅದು ವಿಭೂತಿ ಹಚ್ಕೊಂಡಿದ್ದಕ್ಕೆ ಮರ್ಯಾದೆ ಐತೆ. ಅದು ವಿಭೂತಿ ಅಂದ್ರೆ ಎದಕ್ಕೆ? ಅದು ಆಯಿಲ್ ಪೇಂಟ್ ಯಾರು ಹಚ್ಕೋತಾರನ? ನಾನು ಹಚ್ಕೋತೀನಿ ದಿನ ವಿಭೂತಿ. ನಾನು ಗೋಶಾಲಾಗ ನಾನೇ ಸ್ವತಃ ವಿಭೂತಿ ತಯಾರು ಮಾಡಿದ್ವಿ, ನಾನು ಹಚ್ಕೋತೀನಿ. ಕಣ್ಣಿಗೆ ಕಾಣಿಸ್ಬಾರ್ದು ಅದು ವಿಭೂತಿ, ಕಣ್ಣಿಗೆ ಕಾಣಿಸ್ಬಾರ್ದು. ಅದು ನಿಜವಾದ ವಿಭೂತಿ. ಕಣ್ಣಿಗೆ ಹಾಕ್ಸ್ತಾರೆ ಆಯಿಲ್ ಪೇಂಟ್ನಾಗ, ಅದು ನಕಲಿ. ಈ ಬಸವಣ್ಣ ತತ್ವ ಕೆಲವೊಂದು ಮಂದಿ ಹೇಳಲ್ಲ ಪುಟ್ರದಾರಲ್ಲ, ಅವರು ಹಾಗೆ ಸುಮ್ಮನೆ ಬಸವಣ್ಣನ ಹೆಸರು ಹೇಳ್ತಾರೆ, ಮುಂಜಾನೆ ಕತ್ರಿ ಕೆಲಸ ಮಾಡ್ತಾರೆ.
ಈಗ
ಆದ್ರೆ ಬಸವಣ್ಣನ ಮರ್ಯಾದೆ ಕೇಳಿಲಕತ್ತಾರೆ. ಅವರು ಬಸವಣ್ಣನ ತೊಗೊಂಡು ಹಿಂದೂ ಧರ್ಮಕ್ಕೆ ಬೈತಾರೆ, ಸನಾತನ ಧರ್ಮ ಬೈದು ಬಸವಣ್ಣ ತತ್ವ ಇಟ್ಕೊಂಡು. ಬಸವಣ್ಣ ಎಲ್ಲರೇ ಹಿಂದೂ ಧರ್ಮಕ್ಕೆ ಬೈದಿದ್ದು ಒಂದು ವಚನ ತೋರ್ಸ್ರಪ್ಪ, ಒಂದು ವಚನ ತೋರಿಸಿ ನಿಮ್ಗೆ 10 ಲಕ್ಷ 1,000 ರೂಪಾಯಿ ಕೊಡ್ತೀನಿ. ಬಸವಣ್ಣವ್ರು ಹಿಂದೂ ಧರ್ಮಕ್ಕೆ ಬೈದರು, ಸನಾತನ ಧರ್ಮಕ್ಕೆ ಬೈದರು, ಮೂಢನಂಬಿಕೆಗಳೇನದಾವ ಅದ್ರ ಬಗ್ಗೆ ಅವ್ರು ಹೇಳ್ಯಾರ. ಹಿಂಗಿರ್ಬೇಡಪ್ಪ, ಹಿಂಗತ್ತ. ನೀವು ಬ್ರಾಹ್ಮಣರಿಗೆ ಬೈತಾರೆ ಬಸವಣ್ಣನು, ಸ್ವತಃ ಬಸವಣ್ಣೇ ಬ್ರಾಹ್ಮಣರದಲ್ಲ. ಬ್ರಾಹ್ಮಣರ ಮನೆ ಕುಲಕರ್ಣಿ ಮನೆಗೆ ಹುಟ್ಟ್ಯಾರಲ್ಲ ಬಸವಣ್ಣ, ಹಾಂ ಹೌದಿಲ್ರಿ?
ಹೌದು.
ಕುಲಕರ್ಣಿ ನೀವೇ ಅವ್ರ ಜನ್ಮದಾತ್ರದಿರಿ. ಹಾಂ, ಅವ್ರು ಬ್ರಾಹ್ಮಣರಿಗೆ ಬೈತಾರೆ. ಬ್ರಾಹ್ಮಣ ಸಮುದಾಯ ಬಂದಂಥ ಬಸವಣ್ಣ ಒಂದು ಒಳ್ಳೆಯ ಧರ್ಮ ಕೊಡಬೇಕು, ಒಂದು ಸರಳ ಧರ್ಮ ಕೊಡ್ಬೇಕಂತ ಹೇಳಿ ಅಲ್ಲಿ ಇರುವಂಥ ಸನಾತನ ಧರ್ಮದಲ್ಲಿರುವಂಥ ಕೆಲವೊಂದು ಬದಲಾವಣೆ ಮಾಡೋದನ್ನ ಹೊರತು ಬಸವಣ್ಣನ ನಾವು ಸಮಾಜ ಸುಧಾರಕ ಅಂತ ಕರಿತೀವಿ. ನೀವು ಒಯ್ದು ಅವನ್ನ ಒಂದು ಪೇಟೆಂಟ್ ಮಾಡ್ಕೊಂಡು ಬಿಟ್ರಿ. ಕೆಲವೊಂದು ಮಂದಿ ಬಸವಣ್ಣ ಅಂದ್ರೆ ಅವ್ರು ಅವ್ರದ್ದೇ ಅನ್ನಂಗೆ ಮಾಡ್ಕೊಂಡಾರ, ಏನೇನೇನೋ ಬರೀತಾರೆ. ಲಗ್ನದ ಅಕ್ಕಿ ಕಾಳು ಹಾಕ್ಬೇಡತ್ತಾರೆ, ಏನು ಬಸವಣ್ಣ ಹೇಳಾನ ಎಲ್ಲಿಯೂ ಅಕ್ಕಿ ಕಾಳು ಹಾಕ್ಬೇಡತ್ತೆ, ಇವರೇ ಬಸ್ತಾರೆ. ಒಂದರ ತೋರ್ಸ, ಒಂದು ಬಸವಣ್ಣನ ವಚನದಾಗ ಹಿಂದೂ ಧರ್ಮಕ್ಕೆ ಸನಾತನ ಧರ್ಮಕ್ಕೆ ಬೈದಿದ್ದ ಏನಾರ ಐತೇನೋ? ಇಲ್ಲ.
ಸ್ವತಃ ಬಸವಣ್ಣನೇ ಶಿವನ ಪೂಜೆ ಸಂಗಮನಾಥ ಅಂತ ಯಾಕಂದ? ಈಶ್ವರನೆಲ್ಲ ಸಂಗಮನಾಥ ಅಂದ್ರೆ ಅಂದ್ರವ ನಾಸ್ತಿಕ ಅಲ್ಲ ಬಸವಣ್ಣ, ಆಸ್ತಿಕ. ಈ ಕಳ್ಳನ ಮಕ್ಕಳು ಆ ನಾಸ್ತಿಕರು ಅವನ್ನ ಕಮ್ಯುನಿಸ್ಟ್ ಲೀಡ್ರ್ ಮಾಡ್ಕೊಂಡು ಬಿಟ್ಟಾರೆ ಬಸವಣ್ಣನ. ಭಾರತೀಯ ಕಮ್ಯುನಿಸ್ಟ್ ಲೀಡ್ರ್ ಯಾರಪ್ಪ ಅಂದ್ರೆ ಬಸವಣ್ಣ ಆಗ್ಯಾನ. ಯಾಕಂದ್ರೆ ಸುಮ್ಮನೆ ಭಗತ್ ಸಿಂಗ ಆ ಕಮ್ಯುನಿಸ್ಟ. ಇವರು ಇಂಥದ್ದು ಮಾಡಿ ದೇಶನಾಗ ಸನಾತನ ಧರ್ಮಕ್ಕೆ ಬೈಯುವಂಥ ಒಂದು ಗ್ಯಾಂಗ್ ಏನೈತಲ್ಲ, ಕ್ಯಾಮಿ ಇಟ್ಕೊಂಡು ಈ ದಂಧ ಮಾಡ್ಲಕತ್ತಾರೆ. ಕೆಲವೊಂದು ಕ್ಯಾಮಿ ಹಾಕ್ಕೊಂಡವ್ರು ಇದೇ ದಂಧ ಮಾಡ್ತಾರೆ. ಬಸವಣ್ಣನ ಹೆಸರು ಹೇಳ್ಕೊಂಡು ಅವ್ರದ್ದೊಂದು ಉದ್ಯೋಗ. ಅದಕ್ಕೆ ನಾ ಹೇಳ್ತೀನಿ.